ಎರಡು ಬಾರಿ ಮುಂಬೈ ಚಾತುರ್ಮಾಸ್ಯಕ್ಕೆ ಆಮಂತ್ರಣವನ್ನು ಕೊಟ್ಟಿದ್ದಾರೆ. ನಿನ್ನೆ ಸಮಯ ಬಹಳ ಆಗಿತ್ತು, ಮಾತನಾಡುವುದಕ್ಕೆ ಅವಕಾಶ ಇರಲಿಲ್ಲ. ಅವರು ಎರಡು ಬಾರಿ ಹೊಳೆಹೊನ್ನೂರು ಚಾತುರ್ಮಾಸ್ಯಕ್ಕೆ ಬಂದದ್ದೂ ಉಂಟು. ಹಿಂದೊಮ್ಮೆ ಬಂದು ಹೋಗಿದ್ದಾರೆ, ಮತ್ತೆ ಪುನಃ ಬಂದಿದ್ದಾರೆ. ಪ್ರಾಯ ನಮ್ಮ ಗುರುಗಳ ಕಾಲದಲ್ಲಿಯೂ ಹೊಳೆಹೊನ್ನೂರಲ್ಲಿ ಚಾತುರ್ಮಾಸ್ಯ ಆಗಿತ್ತು. ಆಗ ಅನಿವಾರ್ಯ ಕಾರಣಗಳಿಂದ ಅವರಿಗೆ ಬರಲಿಕ್ಕಾಗಿರಲಿಲ್ಲ. ಅದು ಒಂದು, ಇದು ಒಂದು, ಎರಡೂ ಚಾತುರ್ಮಾಸ್ಯ ಸೇರಿಸಿ ಈಗ ಎರಡು ಬಾರಿ ಬಂದು ಸತ್ಯಧರ್ಮರ ವಿಶೇಷ ಅನುಗ್ರಹವನ್ನು ಪಡೆದಿದ್ದಾರೆ. ಸತ್ಯಧರ್ಮರ ಮಹಿಮೆಯನ್ನು ಬಹಳ ಚೆನ್ನಾಗಿ ಕೊಂಡಾಡಿದ್ದಾರೆ. ಮುಂಬೈ ಚಾತುರ್ಮಾಸ್ಯ ನಮ್ಮ ಪೂರ್ವಾಶ್ರಮದಲ್ಲಿ ನಮ್ಮ ಜನ್ಮ ಆದದ್ದೇ ಮುಂಬೈಯಲ್ಲಿ. ಅಧ್ಯಯನವನ್ನು ಮಾಡಿದ್ದು ಕೂಡ ಸತ್ಯಧ್ಯಾನ ವಿದ್ಯಾಪೀಠದಲ್ಲಿ ಆಚಾರ್ಯರ ಹತ್ತಿರ. ಆದ್ದರಿಂದ ಆ ಚಾತುರ್ಮಾಸ್ಯ ನಮ್ಮ ಊರಿನ ಚಾತುರ್ಮಾಸ್ಯ, ಎಲ್ಲ ಭಗವದ್ಭಕ್ತರು ಬರಬೇಕು ಅಂತ ನಾವೇ ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ನಿಮಗೇನೆಲ್ಲ ಅನುಕೂಲತೆಗಳು ಬೇಕೋ ಆ ಎಲ್ಲ ಅನುಕೂಲತೆಗಳನ್ನು ಕೂಡ ಮಾಡಿಕೊಡುವುದಕ್ಕೆ ಆಚಾರ್ಯರು ಸಿದ್ಧ ಇದ್ದಾರೆ, ನಾವು ಸಿದ್ಧ ಇದ್ದೇವೆ. ಅವಶ್ಯವಾಗಿ ಎಲ್ಲರೂ ಬರಬೇಕು.